ಸೊ ಬೇಗ ಮುಗಿಸ್ತೀರಿ ಆದಷ್ಟು ಮೇ ಎಂಡ್ವರೆಗೆ. ಸಾರಿ, 35 ಕೋಟಿ.
ಸರ್, ರಸ್ತೆ ಅಗಲೀಕರಣ ಇದೆಯಾ ಸರ್ ಅಲ್ಲಿ?
ಇಲ್ಲ, ಅಗಲೀಕರಣ ಮಾಡ್ಲಿಕ್ಕೆ ಆಗೋಲ್ಲ, ಫಾರೆಸ್ಟ್ ಅವರು ಅಲೋ ಮಾಡೋದಿಲ್ಲ. ಅದ ಇದ್ದಷ್ಟು 5.5 ಏನಿದ್ರಲ್ಲ ಹಳೇದ ಅಷ್ಟಕ್ಕೆ ಮಾಡ್ತಾರೆ. ಫಾರೆಸ್ಟ್ ನಾ ಹಿಂದೆ ಮಾಡ್ಬೇಕಂತ ಪ್ರಯತ್ನ ಮಾಡಿದ್ವಿ, ಅವ್ರು ರಿಜೆಕ್ಟ್ ಮಾಡಿದ್ರ. ಇದ್ದಷ್ಟು ಸಾಕು, ಓಕೆ, ಏನಪ್ಪ ಪರವಾಗಿಲ್ಲ, 5.5 ಮಾಡ್ತೀವಿ, ಮುಂದೆ ನೋಡೋಣ, ಪ್ರಯತ್ನ ಮಾಡ್ತೀವಿ.
ಕಾಂಕ್ರೀಟ್ ರಸ್ತೆನಾ ಅಥವಾ?
ಇಲ್ಲ, ಕಾಂಕ್ರೀಟ್ ಏನು ಬರಲ್ಲ, ಅಸ್ಫಾಲ್ಟ್.
ಆಸ್ಫಾಲ್ಟ್, ಡಾಂಬರ್.
ಸರ್, ಈ ಭಾಗದಲ್ಲಿ ಮಳೆ ಹೆಚ್ಚಾಗುತ್ತೆ.
ಹ್ಮ್
So cement concrete road ideal ಅನಿಸ್ತಾ ಇದೆ. ಡ್ಯಾಮೇಜ್ ನಿಲ್ಬಹುದು.
ಎಲ್ಲ ನಿಲ್ಲಿಸ್ಬೋದು. ಇದು ಏನ್ ತೊಂದರೆ ಆಗಿಲ್ಲ, ಇಷ್ಟು ಮಳೆ ಆದ್ರೂ ಕೂಡ ಚೆನ್ನಾಗಿದೆ. ಆದ್ರೆ ಎಲ್ಲಿ ನೀರ್ ನಿಂತೈತೆ ಅಲ್ಲಿ ಕೆಟ್ಟಿದ್ದಾರೆ. ಅದನ್ನ ಹೇಳಿದ್ರಲ್ಲ ಅವರೆಲ್ಲ ಡ್ರೈನೇಜ್ ಮಾಡ್ತಾ ಅಂತ ಹೇಳಿದ್ರೆ ಡ್ರೈನೇಜ್ ಮಾಡ್ರೆ ಕೆಡೋದಲ್ಲ.
ಗಟಾರ ವ್ಯವಸ್ಥೆ ಸರಿ ಇಲ್ಲದೆ.
ಅದಕ್ಕೆ ಡ್ರೈನೇಜ್ ಮಾಡ್ರೆ ನಾವು ಸುಮಾರು 7 ಕಡೆ ನಾವು ನೀರು ಹೋಗ್ಲಿಕ್ಕೆ ಮಾಡ್ತೀವಿ. ನೀರು ಹೋದ್ರೆ ಯಾವಾಗಲೂ ರಸ್ತೆ ಕೆಡೋಲ್ಲ, ನೀರ್ ನಿಂತ್ರೆ ಮಾತ್ರ ಸಮಸ್ಯೆ. ಅದ್ರ ಬಗ್ಗೆ ಗಮನ ಹರಿಸ್ತೀವಿ.
ಸರ್, ಮೊದಲೇ ಹೆವಿ ವೆಹಿಕಲ್ ಹೋಗ್ತಿದ್ದಿಲ್ಲ, ಇವಾಗ ಹೋಗ್ತಾ ಇದೆ.
ಹೌದು,
ಬಟ್ ರಾಮನಗರ್ ರೋಡು ಅದು ಕ್ಲೋಸ್ ಆಗಿದೆ. ಬಟ್ ಅದನ್ನ ಅಲ್ಟರ್ನೇಟಿವ್ ವ್ಯವಸ್ಥೆ ಹೇಗೆ ಮಾಡ್ತೀರಾ?
ನೋಡ್ರಿ, ಇದೇ ನಾವು ಬಂದ್ ಮಾಡೋದಿಲ್ಲ, ಏನೋ ಬಂದ್ ಮಾಡಿದ್ರು ಸ್ಟಾರ್ಟ್ ಒಂದ್ ಕಡೆಯಿಂದ ಮಾಡ್ತಾರೆ, ಒಂದ್ ಕಡೆ ನಾವು ಪೂರ್ತಿ ಬಂದ್ ಮಾಡೋಲ್ಲ, ಆ ಥರ ಅವಶ್ಯಕತೆ ಇಲ್ಲ. ಒಂದ್ ಸೈಡ್ ಮಾಡ್ತಾರೆ, ಇನ್ನೊಂದ್ ಸೈಡ್ ಆಮ್ಯಾಗ ಒಂದ್ ಸೈಡ್ ಮಾಡ್ತಾರೆ.
ಸರ್, ಈಗ ಬೆಳಗಾವಿ ತಾಲೂಕು
ಸರ್, ಈಗ ರಾಮನಗರ ಹೈವೇಗೆ ಏನಾದ್ರು ತಾಂತ್ರಿಕ ತೊಂದರೆ ಏನಾದ್ರು ಐತೆ?
ರಾಮನಗರದ ಏನ್ ಪ್ರಾಬ್ಲಮ್ ಏನ್ ಸರ್? ಅದು ವಿಳಂಬ ಯಾಕೆ ಆಗ್ತಾ ಇದೆ? Forest
ವಯ ಅನ್ಮೋಡ್.
problem.
ಅದೇನ್ ಸಮಸ್ಯೆ ಇದ್ರಿ ಅದು
Forest Supreme Court Supreme Court land issue, forest clearance
land issue. ಹಾ, ಅಲ್ಲ, ಅದು ವೆಹಿಕಲ್ ಮೂವ್ಮೆಂಟ್ ಇದೆಯಲ್ಲ ಅಲ್ಲಿ.
ಇಲ್ಲ, ರಸ್ತೆ ಇಲ್ಲ ಸರ್ ಸರಿಯಾಗಿ.
ವೆಹಿಕಲ್ ಮೂವ್ಮೆಂಟ್ ಇದೆ ಇದೆ.
ಮೂರ್ನಾಲ್ಕು ಕಡೆ ಇಲ್ಲ, ಅಲ್ಲೇ ಪ್ರಾಬ್ಲಮ್ ಆಗಿದೆ ಸರ್.
ಹ್ಮ್
ಫಾರೆಸ್ಟ್ ಮತ್ತು ರೈಲ್ವೆ.
ಹ್ಮ್ ಮೊನ್ನೆ ಗೋವಾದಾಗ ಚರ್ಚೆಗೆ ಬಂದ್ರ ಅದ್ ರಸ್ತೆ ಬಗ್ಗೆ ಬಂದ್ರದ?
ಅದು ಈ ಹಾಂ ಬಂದಿತ್ತಲ್ಲ ಸರ್. ಹೌದು.
ಅದ್ರ ಬಗ್ಗೆ ಏನ್ ಮಾಡಿದ್ರಿ? ನಿನ್ನೊಂದು ಲಿಸ್ಟ್ ಕೊಟ್ರಲ್ಲ ನಿಮ್ಮ ಮಿನಿಸ್ಟ್ರಲ್ಲಿ ಇದಾರದ?
NH ಅವ್ರದ್ದು ಸರ್.
ಹೌದೇ, NH ಅವರು ಅಲ್ಲಿ ಏನು ಸಮಸ್ಯೆ ನಾವು ಪರಿಹಾರ ಮಾಡ್ಬೇಕು ಅಷ್ಟೇ ಅದಕ್ಕೆ.
ಹೌದು.
ಪ್ಯಾಚ್ ರೋಡ್ ಆಗಿದೆ.
ಅದು ಆಗ್ತಾ ಇಲ್ಲ ಸರ್, ಆದ್ರೆ ಟೋಲ್ ವಸೂಲಿ ನಡೀತಾ ಇದೆ ಸರ್ ಅಲ್ಲಿ.
ಒಂದ್
ನೋಡೋಣ, ಅದು NH ಅವ್ರಿಗೆ ಬರ್ತಾರೆ. ಅದ್ರಾಗ ಎರಡು NH ಅವ್ರು ಅವ್ರು ಮಾಡ್ತಾರೆ, ಸ್ಟೇಟ್ ನ್ಯಾಷನಲ್ ಹೈವೇ ಎರಡು ಹತ್ರ ಇದೆ. ಇದು ನಮಗೆ ಕೆಲವು ಮೇನ್ ಮೇನ್ ರಸ್ತೆ ಅವ್ರು ನೋಡ್ಕೋತಾರೆ, ಅದರಲ್ಲಿ ಅದು ನ್ಯಾಷನಲ್ ಹೈವೇ ಅಂತ ಅಥಾರಿಟಿಗೆ
ಅಲ್ಲ, ಅರ್ಧಂಬರ್ಧ ರಸ್ತೆ ಆಗಿದೆ.
ಸರ್, ಈಗ
ಟೋಲ್ ಮಾಡ್ತಾ ಇರುವ, ವಸೂಲಿ ಮಾಡ್ತಾ ಇರುವಂತದ್ದು ಕೂಡ ವಿರೋಧ ಇದೆ ಸ್ಥಳೀಯ ಮಟ್ಟದಲ್ಲಿ.
ಕರ್ಸಿ ಒಂದ್ಸಲ ಕರೆದು ಅವ್ರದ್ದು ಧಾರವಾಡದಲ್ಲೇ ಇದಾರೆ ಹೆಡ್ ಆಫೀಸ್, ಕರ್ಸಿ ಇಲ್ಲೇ ಒಂದ್ಸಲ ಮೀಟಿಂಗ್ ಮಾಡ್ತಾರೆ ಅವ್ರು.
ಹೌದು ಸರ್.
ಈ ಮಧ್ಯೆ ಕಡೆ ಕಂಪ್ಲೀಟ್ ಆಗಿಲ್ಲ ಸರ್ ಅದು.
ಸರ್ ಈಗ ಸರ್, ಈಗ ರಾಷ್ಟ್ರೀಯ ಹೆದ್ದಾರಿಗಳ ಆಗಿದ್ರಿಂದ ವಾಹನ ಜಾಸ್ತಿ ಆಗಿದೆ. ಅದೇ ಈಗ ರಾಜ್ಯ ಹೆದ್ದಾರಿಗಳಲ್ಲಿ ಅಪಘಾತಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತದೆ. ನಾವು ನೋಡೋದಾದ್ರೆ ಬೆಳಗಾವಿ 3 25 ಜನ ಮೃತಪಟ್ಟಿದ್ದಾರೆ.
25 ಜನ ಕಂಟಿನ್ಯೂ
ಇದಕ್ಕೊಂದು ಏನಾದ್ರೂ ರಾಜ್ಯ ಸರ್ಕಾರ ನೋಡೋದು.
ಇಲ್ಲ. ಈಗ ನ್ಯಾಷನಲ್ ಹೈವೇಗೆ ಅವರು ಕವರ್ ಇರ್ತೈತೆ, ಅದ್ರಾಗ ಯಾರು ಎಂಟ್ರಿ ಆಗದಂಗೆ ಅವರು ಸೇಫ್ ಇರ್ತೈತೆ. ನಮ್ದು ಆ ಥರ ರೋಡ್ ಅಥವಾ ಅಲ್ಲಿ ಫೆನ್ಸ್ ಗಿನ್ಸ್ ಹಾಕಿರಂಗಿಲ್ಲ, ಹಿಂಗಾಗಿ
ನ್ಯಾಷನಲ್ ಹೈವೇ ಸ್ಪೀಡ್ನ ಇಲ್ಲಿ ಮೇಂಟೈನ್ ಮಾಡಬೇಕು.
ಮಾಡ್ತಾರೆ. ಮತ್ತು ಅವ್ರದ್ದು ಪ್ರೊಟೆಕ್ಷನ್ ಇರ್ತಾರೆ, ಅವ್ರದ್ದು ಬೇರೆಯವ್ರು ಯಾರು ಎಂಟ್ರಿ ಆಗಂಗಿಲ್ಲ ಅಲ್ಲಿ. ಅವ್ರಿಗೆ ಸರ್ವಿಸ್ ರೋಡ್ ಕೊಟ್ಟಿರ್ತಾರೆ, ಅಂಡರ್ ಪಾಸ್ ಇರ್ತಾವ. ಈಗ ನಮ್ಮಲ್ಲಿ ಯಾವುದೂ ಇಲ್ಲ, ಸರ್ವಿಸ್ ರೋಡ್ ಇಲ್ಲ, ಅಂಡರ್ ಪಾಸ್ ಇಲ್ಲ.
ಹಿರೇಬಾಗೇವಾಡಿಯಿಂದ ನವದತ್ತಿವರೆಗೂ 58 ರೋಡ್ ಬ್ರೇಕ್ ಇದಾವೆ ಸರ್. ಟೋಲನ್ನು ಕಲೆಕ್ಟ್ ಮಾಡ್ತಾರೆ, ಪ್ರತಿ ಹಳ್ಳಿ ಹಳ್ಳಿಗೆ ನಾಲ್ಕು ರೋಡ್ ಬರ್ತದೆ. ಬಟ್ ಅವನ್ನ ತೆಗೆಯುವಂತ ಇದನ್ನ ಮಾಡ್ಬೇಕಾಗಿತ್ತು. ಅಲ್ಲಿ ಟೋಲನ್ನು ಕಲೆಕ್ಟ್ ಮಾಡ್ಕೋತ್ರಿ, ಆಮೇಲೆ ರಸ್ತೆನೂ ಸುಧಾರಣೆ ಇಲ್ಲ.
ಬೆಳಗಾವಿ ಮೇಲ್ಸೇತುವೆಯನ್ನ ಒಪ್ಪಿಗೆ ಕೊಟ್ಟಿದೆ, ಏನಾದ್ರೂ ಟೆಂಡರ್ ಕರೆಯುವಂತದ್ದು ಅದು ಸ್ಟಾರ್ಟ್ ಆಗುವಂತದ್ದು ಅದಾಗೇನಾದ್ರೂ
ಇಲ್ಲ, ಅಲ್ಲ, ಇನ್ನು ಅದು ನಾವು ಕಳಿಸಿದ್ರೆ ನಮ್ಮದು ಎಲ್ಲ ಪೇಪರ್ಸ್ ಹೋಗಿದೆ. ಅದೇನು ಎನಿ ಟೈಮ್ ಸ್ಯಾಂಕ್ಷನ್ ಮಾಡೋದು ಇನ್ನು ಬಾಕಿ ಇದೆ. ಸ್ಯಾಂಕ್ಷನ್ ಆದ್ಮೇಲೆ ಡೀಟೇಲ್ ಎಸ್ಟಿಮೇಟು, ಟೆಂಡ್ರು
ಸರ್, ಈಗ ಬೆಳಗಾವಿಯಲ್ಲಿ ಅತಿ ಹೆಚ್ಚು ಅಪಘಾತಗಳಾಗ್ತಾ ಇದಾವೆ. ತಡೆಯುವ ನಿಟ್ಟಿನಲ್ಲಿ ಕೂಡ, ಯಾಕಂದ್ರೆ 3 ದಿನದಲ್ಲಿ 25 ಜನ ಸಾಯ್ತಾರಂದ್ರೆ ಸಾಮಾನ್ಯ.
ಈಗ ಅದಕ್ಕೆ ಅವೇರ್ನೆಸ್ ಕಾರ್ಯಕ್ರಮ ಪೊಲೀಸರು ಮಾಡಬೇಕು ಅಥವಾ RTO ಅವ್ರು ಮಾಡಬೇಕು. ಅವರ ಒಂದೇನಾರ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ಬೇಕು, ಯಾಕಾಗ್ತದೆ?
ಯಾಕಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಇದನ್ನ ಗಂಭೀರವಾಗಿ ತೆಗೆದುಕೊಳ್ಳಬೇಕು.
ಪೊಲೀಸರನ್ನ ಮಾಡ್ಬೇಕಲ್ಲ, RTO ಇಬ್ರು ಕೂಡಿ ಜಂಟಿಯಾಗಿ.
ಕೆಲವು ಬ್ಲಾಕ್ ಸ್ಪಾಟ್ಸ್ ಐಡೆಂಟಿಫೈ ಮಾಡಿದ್ದಾರೆ ಸರ್. ಮೋಸ್ಟ್ ಆಫ್ the accidents ಅಲ್ಲೇ ಆಗ್ತಾ ಇದಾವೆ. ಈಗ ಮೊನ್ನೆ ಖಾನಾಪುರದಲ್ಲಿ ಆಗಿದ್ದು it is black spot, visibility ಇಲ್ಲ. ಈಗ ನಿನ್ನೆ ಅದು ಹರುಗೋಪ ಮತ್ತ ಆಮೇಲೆ ಮತ್ತು ಯರಗಟ್ಟಿ ಹತ್ರ, ಆಮೇಲೆ
ಸ್ಪಾಟ್ಸ್ ಪದೇ ಪದೇಗಳ
ಅಂಥವು ಸ್ಪಾಟ್ ಅದಾವ ಸರ್, ಬ್ಲಾಕ್ ಸ್ಪಾಟ್ಸ್ ಅದಾವ.
ಈಗಾಗಲೇ ಬ್ಲಾಕ್ ಸ್ಪಾಟ್ ಇದೆ ಸುಮಾರನ್ನ.
ಅದು ವಿಸಿಬಿಲಿಟಿ ಸಲುವಾಗಿ ಏನ್ ಮಾಡ್ತೀರಿ ಸರ್?
ಈಗಾಗಲೇ ಕಡಿಮೆ ಮಾಡಿದ್ರೆ ಸಾಕಷ್ಟು, ಇನ್ನೂ ಸುಮಾರು ಇದೆ, ಸುಮಾರು ಮಾಡಿದಾರ, ಸುಮಾರು ಮಾಡಬೇಕು. ಅದನ್ನೊಂದು ಸಪ್ರೇಟ್ ಏಜೆನ್ಸಿ ಇದೆ, ಅದು ಬ್ಲಾಕ್ ಸ್ಪಾಟ್ ಟ್ಯಾಕಲ್ ಮಾಡ್ಲಿಕ್ಕೆ.
ಮೊನ್ನೆ ಒಂದ್ಸಲ ಸರ್ ಅದು ಒಂದೇ ದಿನ 12 ಜನ ತೀರ್ಕೊಂಡಿದ್ದಾರೆ ಸರ್ ಅಪಘಾತದಲ್ಲಿ.
ಇನ್ನು ಕೆಲವೊಂದಿಷ್ಟು ರಸ್ತೆಗಳ ಅಭಿವೃದ್ಧಿ ಆಗ್ಬೇಕು ಸರ್, ತಡ್ರಿ. ಸರ್, ಖಾನಾಪುರದಲ್ಲಿ ಇನ್ನೂ ಕೂಡ ಕೆಲವೊಂದಿಷ್ಟು ರಸ್ತೆಗಳ ಅಭಿವೃದ್ಧಿ ಆಗ್ಬೇಕು.
ಪರಿಹಾರ
ಸೊ ಆ ನಿಟ್ಟಿನಲ್ಲಿ ಏನಾದ್ರು
ಭಾಳ ಆಗ್ಬೇಕ್ರಿ. ಯಾಕಂದ್ರೆ ಎಲ್ಲಕ್ಕಿಂತ ದೊಡ್ಡದು, ಎಲ್ಲಕ್ಕಿಂತ ಲೆಂತ್ ಇಲ್ಲೇ ಖಾನಾಪುರದಲ್ಲಿ ಹೆಚ್ಚಿದೆ. ಆದ್ರೂ ಕೂಡ ನಾವು ಸದನಲ್ಲಿ ಶಾಸಕರುಗಳಿದ್ದೀವಿ, ನಮಗೆ ಪ್ರಿಯಾರಿಟಿ ಇರೋದು ನಮ್ಮ ಸಿರ್ಸಿ ರೋಡು, ಬೆಳಗಾವಿ ಖಾನಾಪುರ ಸಿರ್ಸಿ ರೋಡಲ್ಲಿ ಸ್ವಲ್ಪ ಬ್ಯಾಚ್ ಒಂದೊಂದು ಕಡೆ ಅದು ಈ ಥರ ಕಟ್ಟಿದ್ದಾರೆ. ಅದನ್ನ ಮಾಡಿಕೊಡ್ತೀನಿ ಅಂತ ಹೇಳಿದ್ವಿ, ಈಗಾಗಲೇ ಅದಕ್ಕೆ ದುಡ್ಡು ಕೊಟ್ಟಿದ್ವಿ.
ಸರ್, ಶಾಲಾ ಮಕ್ಕಳು ದಾಟಾಕ ಒಂದು ಬ್ರಿಡ್ಜ್ ಮಾಡಿ
ಮಾಡಿಲ್ಲ, ಈಗ ಒಂದು 100 ಕೊಟ್ಟಿದ್ದೀವಿ ಕಾಲು ಸಂಕ ಅಂತ.
ಖಾನಾಪುರದಲ್ಲಿ ಬಹಳ ಸಮಸ್ಯೆ ಸರ್.
ಯಾಕಂತಂದ್ರೆ ಕಾಡಂಚಿನ ಗ್ರಾಮಗಳಿಗೆ ಸಂಪರ್ಕನ ಕಟ್ ಆಗ್ಬಿಡುತ್ತೆ ಮಳೆಗಾಲ ಸಂದರ್ಭದಲ್ಲಿ.
ಇಲ್ಲಿ ಯಾವ್ದು ನಮ್ಗೆ ಕೇಳಿಲ್ಲ ಅವ್ರು, ಯಾರು ಲೋಕಲ್ ಅವ್ರು ಯಾರು ಕೇಳಿಲ್ಲ ರಿಕ್ವೈರ್ಮೆಂಟ್.
ಸರ್, ಬಹಳ ಸಮಸ್ಯೆ ಇಲ್ಲಿ ಹೆಸರ
ಸರ್, ಇದು ನಾಲಾ ಮತ್ತು ನದಿಗಳಿಗೆ ತಾನೇ ಮಾಡ್ಕೊತಾರೆ ಸರ್, ಕಾಂಟ್ರಿಬ್ಯೂಟ್ ಮಾಡಿ ಜನ
ನೀವು ಲಾಸ್ಟ್ ಟೈಮ್ ಹೇಳಿದ್ರಿ ಸರ್, ಮೆಟಲ್ ಬ್ರಿಡ್ಜ್
ಕಟ್ಟಿಗೆದು ಮಾಡ್ಕೊಂತಾರೆ ಸರ್.
ಕಟ್ಟಿಗೆ
ಇಲ್ಲ, ಅದನ್ನ ಗಮನದಲ್ಲಿಟ್ಟು ಒಂದೇ ಸಾರಿ 100 ಕೊಟ್ಟಿದ್ದೀವಿ. ಈ ಸಾರಿ ಆಲ್ರೆಡಿ ಟೆಂಡರ್ ಮಾಡಿದ್ವಿ 100.
ಖಾನಾಪುರಕ್ಕೆ
ಈ ಸಾರಿ 200 ಕೊಡ್ತಾ ಇದೀವಿ. ಈ ಬಜೆಟ್ ನಲ್ಲಿ ಖಾನಾಪುರದ ಯಾವ್ದು ಕೊಟ್ಟಿಲ್ಲ, ಒಂದೇ ಬೈಲೂರ ಕಿತ್ತೂರ್ ತನಕ ಬೈಲೂರ್ ಕಡೆ ಒಂದ್ ಕೊಟ್ಟಿದ್ದೀವಿ.
ಸರ್, ಜಾಂಬೋಟಿ ಭಾಗದಲ್ಲಿ ಬಹಳ ಸಮಸ್ಯೆ.
ಅಲ್ಲ, ಅವ್ರ ರಿಕ್ವೈರ್ಮೆಂಟ್ ಕೊಟ್ರೆ ನಾವು ಕೊಡ್ಲಿಕ್ಕೆ ರೆಡಿ ಇದ್ರಿ, ಅವ್ರ ರಿಕ್ವೈರ್ಮೆಂಟ್ ಕೊಡ್ಬೇಕ್ರಿ. ಯಾಕಂದ್ರೆ ನನ್ನ ಲೆಕ್ಕಲೆ ನನ್ನಿಂದ ರಿಕ್ವೈರ್ಮೆಂಟ್ ಯಾವ್ದು ಬಂದಿಲ್ಲ. ಈ ಸಲ ಬಂದ್ರೆ ಈಗ 200ರಲ್ಲಿ ಅವ್ರು ಕೊಡ್ತೀವಿ, ಪ್ರಯಾರಿಟಿ ಕೊಡ್ತೀವಿ ಅವ್ರು.
ಖಾನಾಪುರ ಲಿಮಿಟ್
ಸರ್ಕಾರ ಬಂದ್ರು ಖಾನಾಪುರ ಅನ್ನೋದನ್ನ ಕಡೆಗಣಿಸ್ಕೊಂಡು ಬಂದ್ಬಿಟ್ಟಾರ ಸರ್.
ನಾವ್ ಹೇಳಿದ್ವಿ ಮೊನ್ನೆ ಲಾಸ್ಟ್ ಟೈಮ್ ನಮ್ಮಲ್ಲಿ ಬೈಲೂರು ಒಂದೇ ಕೇಳಿರ ಅವ್ರು.
ಈ ತರ ಏನಾದ್ರು ಅಭಿವೃದ್ಧಿ ಆಗ್ಬೋದಾ ಅನ್ನೋದು.
ಅಲ್ಲಿ ಹೋದಾಗ ನನಗೆ ಅಲ್ಲಿ ಗ್ರಾಮಸ್ಥರು ಹೇಳಿರ ಅವ್ರು 3 ಕಿಲೋಮೀಟರ್ ನಮ್ಮ ವಿದ್ಯಾರ್ಥಿಗಳು ಸುತ್ತಾಕಿ ಬರ್ತಾರಂತ, ಅದು ಒಂದು ಕೊಟ್ಟಿದ್ದೀವಿ.
ಗವಾಳಿ.
ಗವಾಳಿ
ಕೊಂಗಳ.
ನಾವ್ ಯಾವ್ದ ಇದ್ರೆ ಪ್ರಿಯಾರಿಟಿ ಎಲ್ಲಾರು ಒಂದೇ ಒಂದೇ ವರ್ಷ ಮುಗಿಸ್ತೀವಿ. ಅವರ ಸಂಖ್ಯೆ ಕೊಡ್ಬೇಕು. ಖಾನಾಪುರದವ್ರ AW ಅವರು ಕೊಟ್ರೆ ಶಾಸಕ ಕೊಡ್ಲಿ, ಯಾರು ಇದ್ರ.
ಅಲ್ಲಿ ಸರ್ 3-3 ತಿಂಗಳು ಮಕ್ಕಳು ಶಾಲೆಗೆ ಹೋಗಲ್ಲ ಸರ್. ಅಲ್ಲಿ ಮಳೆ ಬಂದಾಗ ನದಿಗಳು ತುಂಬಿರ್ತಾವಲ್ಲ.
ಇಲ್ಲ ಆದ್ರ ಅದು ಏನ್ ಮಾಡ್ಲಿಕ್ಕೆ, ಅದ್ ನೀವ್ ಹೇಳೋದು ಅದು ಓಕೆ. ಅದ್ ಯಾಕಂದ್ರೆ ಓವರ್ ಫ್ಲಡ್ ಆದಂಗ ಏನ್ ಮಾಡ್ಲಿಕ್ಕೆ ಆಗಲ್ಲ. ಇನ್ನ ಕೆಳಗಡೆ ಇರುತ್ತಾಗ ಅದನ್ನ ಕಾಲು ಸಂಕ ಮಾಡಿಕೊಟ್ಟು
ಸರ್, ಇಲ್ಲಿ ಟೂರಿಸಂ ಸ್ಪಾಟ್.
ಈಗಾಗಲೇ ಅದಕ್ಕೆ ಬಗ್ಗೆ ಚರ್ಚೆ ಮಾಡ್ತೀವಿ. ಅವರು HK Patil ಜೊತೆ ಮಾತಾಡ್ತೀವಿ. ಅವರು ಕೂಡ ಒಳ್ಳೊಳ್ಳೆ ಕೆಲಸ ಮಾಡ್ತಿದಾರೆ. ಈ ಸಾರಿ ಗೋಕಾಕ್ ಫಾಲ್ಸ್ಗೆ ಯೋಗಿಕೊಳ್ಳಿಗೆ ರಿಯಾಯಿತಿ ಕೊಟ್ಟಿದ್ವಿ.
ಸರ್, ಈ ಕಣಕು ಇದು ರಣಕುಂಟೆ ತನ ಅಷ್ಟೇ ಸರ್, ಅದು ಬೆಳಗಾವಿ VTU ತನ ಸರ್ ರೋಡ್.
ಕಾಂಗ್ರೆಸ್ ಸರ್ಕಾರದಲ್ಲಿ ಹಲ್ಕಿ ಉತ್ಸವ ಆರಂಭ ಆಗಿತ್ತು
ಅಲ್ಲಿ ಅಲ್ಲಿ ಪಕ್ಕ ರಣಕೊಂಡದೆ ಅಲ್ಲಿವರೆಗೆ ಮಾಡ್ತಾರೆ.
ಬೆಳಗಾವಿ VTU.
ಕಾಂಗ್ರೆಸ್ ಆರಂಭ ಆಗಿತ್ತು.
ಮತ್ತೆ ಸ್ಟಾಪ್ ಕ್ಲೋಸ್ ಆಗಿದ್ರೆ ಅದು ಅದ್ರ ಬಗ್ಗೆ ಗಮನ ಹರಿಸ್ತೀವಿ. ಅದನ್ನು ಮತ್ತೆ ಪ್ರಾರಂಭ ಮಾಡ್ಲಿಕ್ಕೆ ಶಿವರಾಜ್ ತಂಗಡಿ ಅವ್ರ ಜೊತೆ ಮಾತಾಡ್ತಾರೆ.
ಅಂತಂದ್ರೆ ಈಗ ಮೇಡಮ್ ಅವರು ಅಖಾಡಕ್ಕೆ ಇಳಿದಿದ್ದಾರೆ, ನಮಗೂ ನನ್ನ ಮಗನಿಗೂ ಟಿಕೆಟ್ ಕೊಡಿಸ್ಬೇಕು ಅಂತ ಹೇಳಿ.
ಆದ್ರೆ
ಇನ್ನೊಂದ್ ಕಡೆ ತಾವು ಎರಡ್ ಹೆಸರನ್ನ ಶಿಫಾರಸ್ ಮಾಡಿದಿರಿ. ಬಹುತೇಕ ಶಾಸಕರಿಗೆ ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ಬೇಕು ಅನ್ನೋದು ಬೇಡಿಕೆ ಸಾಮಾನ್ಯ ಇವರಿಗೆ. ಈ ಹೆಂಗ್ ನಿಭಾಯಿಸ್ತಾ ಇದ್ದೀರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ?
ನಾವು ನಮ್ ಡ್ಯೂಟಿ ಮುಗಿದ್ರ ಅದು ಎರಡು ಹೆಸರು ಕೊಟ್ಟಿವಿ, ಯಾರಿಗೆ ಕೊಡುದು ಇನ್ ಬಿಡುದು ಮೇಲೆ ನಮ್ದು ಇದರಿಂದ ಹೈಕಮಾಂಡ್ ಇದೆ, ಸರ್ವೆ ಮಾಡ್ತಾರ ಅವರೆಲ್ಲ, ಅವ್ರ ಜೊತೆ ಮೀಟಿಂಗ್ ಮಾಡ್ತಾರ, ಅವ್ರು ಕೊಡ್ತಾರೆ. ನಮ್ ಡ್ಯೂಟಿ ಎರಡು ಕೊಟ್ಟಿದ್ವಿ, ಮುಗಿದ್ರ ಅಷ್ಟೇ ನಮ್ದು.
ಸರ್, ಬೇರೆ ಪಾರ್ಟಿಯಿಂದ ಯಾರಾದ್ರೂ ಬರಬಹುದು ಅಂತ ಇದು ಯಾರಾದ್ರೂ
ಸರ್ ಈಗ
ಇಲ್ಲ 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 ಇಲ್ಲ, ಬೇರೆಯವ್ರು ಯಾರು ಬರಲ್ಲ, ಯಾರು ಬರಲ್ಲ, ಬೇರೆಯವ್ರು ಯಾರು ಬರಲ್ಲ.
ಬರ್ಬಹುದಾ ಅಂತ ಬಂದ್ರೆ ಇದು ಹೆಸರು ಚೇಂಜ್ ಮಾಡ್ತೀರಾ?
ಬೆಳಗಾವಿ ಉಸ್ತುವಾರಿ ಉಸ್ತುವಾರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಬೆಳಗಾವಿ ಉಸ್ತುವಾರಿ ನಿಮಿತ್ತ ಮುಂದಾಳ ಹೆಸರು ಬರ್ತಾ ಇದೆ. ಪ್ರಿಯಾಂಕಾ ಮೇಡಮ್
ಉಸ್ತುವಾರಿ ಅದು ಇವ್ರ ನೇಮಿಸ್ಲಿಕ್ಕೆ ಅಷ್ಟೇ. ಅದು ಯಾವ್ದು
ಸರ್, ಕುಟುಂಬ ರಾಜಕಾರಣ ಮುಂದುವರ್ಸ್ಕೊಂಡು ಹೋಗ್ತೀರಾ ಅಥವಾ ಹೊಸ ವ್ಯಕ್ತಿ ಕೊಡ್ತೀರಾ ಅಂತ ಕೇಳ್ತಾರೆ ಸರ್.
ಲೋಕಸಭೆ ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡ್ಲಿಕ್ಕೆ ಇದು ಸೆಟಪ್. ಇನ್ನು ಮತ್ತೆ ಯಾರನ್ನ ಹಾಕ್ತಾರೆ ಗೊತ್ತಿಲ್ಲ. ಇನ್ನು ಚುನಾವಣೆಗೆ ಬೇರೆ ಹಾಕ್ತಾರೆ, ಅವಾಗ ಬೇರೆ ಬೇರೆಯವ್ರು ಬರ್ತಾರೆ. ಇದು ಓನ್ಲಿ ಅಭ್ಯರ್ಥಿಗಳ ಆಯ್ಕೆಗೆ ಸಂಬಂಧಪಟ್ಟದಷ್ಟೇ. ನಾನು ಬಿಜಾಪುರದಿದ್ದೀನಿ ಈಗ. ಇದು ಮುಗಿತು, ಅದು ಹೆಸರು ಕೊಟ್ಟಿವಿ, ಅದು ಕೆಲಸ ಮುಗೀತು. ಆ ಉಸ್ತುವಾರಿ ಇದೆ. ಇನ್ನು ನೋಡ ಮತ್ತೆ ಸೆಂಟ್ರಲ್ ಹಾಕ್ತಾರೆ.
ಮೊನ್ನೆ ಸಭೆಯಲ್ಲಿ ಏನಾದ್ರು ಮಹತ್ವದ ಏನಾದ್ರು ಚರ್ಚೆ ಮಾಡಿದ್ರೆ ಅಂದ್ರೆ ಬೆಳಗಾವಿ ಅಂತ
ಮತ್ತೊಂದೇನಿಲ್ಲ, ಅವ್ರದ್ದೇ ಮತ್ತೆ ಎರಡು ಬೆಳಗಾವಿನಿಂದ ಎರಡು ಹೆಸರು ಮಾತ್ರ ಇದ್ದಾರೆ, ನಿಮ್ಗೆ ಗೊತ್ತಿದೆ ಅದ.
ಆ ಕಡೆ ಚಿಂಗಳೆ ಅವರು, ಬುಟಾಳೆ ಅವರು, ಗಜಾನನ ಮನಸೂಳಿ ಅವರು ಆ ಕಡೆ ಇದಾರೆ.
ಸರ್, ಕುಟುಂಬಕ್ಕೆ ಕುಟುಂಬ ರಾಜಕಾರಣ ಮುಂದುವರಿಸ್ತೀರಾ ಅಥವಾ ನಾವು ಹೊಸ ವ್ಯಕ್ತಿ ಕೊಡ್ತೀರಾ ಅಂತ ಹೇಳಿ?
ಸರ್, ಶಾಸಕರೇ
ಗೆಲ್ಲೋದಂತ ಹೇಳೋಲ್ಲ, ಯಾರು ಗೆಲ್ತಾ ಅವ್ರಿಗೆ ಕೊಡ್ತೀವಿ.
ಅಲ್ಲಲ್ಲ, ಯಾಕಂತಂದ್ರೆ ಒಂದ್ ಕಡೆ ತಮ್ಮ ಮಗಳಿಗೆ ಕೊಡ್ಬೇಕಂತಿದೆ, ಒಂದ್ ಕಡೆ ಮೃಣಾಲ್ ಹೆಬ್ಬಾಳ್ಕರ್
ಅಲ್ಲ, ಜಾರಕಿಹೊಳಿ ಅವ್ರ ಕುಟುಂಬದಿಂದ ಬಂದ್ರಂತೂ ಆರಾಮಾಗಿ ಗೆದ್ದ ಗೆಲ್ತಾರಲ್ಲ.
ಇಲ್ಲ, ನಾವಂತಿ ಇಲ್ಲ ಅಂತ ಹೇಳಿದ್ವಿ.
ಕೊಡ್ಬೇಕಂತಿದೆ, ಅದೇ ಒಂದು ಕುಟುಂಬಕ್ಕೆ ಕಂಟಿನ್ಯೂ ಆಗತ್ತಾ ಅಥವಾ ಹೊಸ ಕಾಂಗ್ರೆಸ್ ವ್ಯಕ್ತಿ ಕೊಡ್ತೀರಾ ಅಂತ ಹೇಳಿ?
ನಾವಂತಿ ನಮ್ ಕುಟುಂಬ ಕೊಡಲ್ಲ ಅಂತ ನಾವ್ ಹೇಳಿದೀವಿ, ನಮ್ ಪ್ರಿಯಾಂಕಾ ಸ್ಪರ್ಧೆ ಮಾಡೋದು ಹೇಳಿದೀವಿ. ಈಗ ಅವ್ರು ಗೆಲ್ತಾರಂತ ಸರ್ವೇದಾಗ ತೋರ್ಸ್ರ ಹೆಬ್ಬಾಳ್ಕರ್ ಅವ್ರು ಸಿಗ್ತದ್ರಿ, ಇಲ್ಲ ಅಂತ ಹೇಳಿ ಸಿಗ್ತೈತಿ. ಕುಟುಂಬ ಬರೋದಿಲ್ಲ ಅಲ್ಲಿ, ಗೆಲ್ಲೋದು ಬರ್ತೈತೆ ಅಲ್ಲಿ.
ಅಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಅನ್ಯಾಯ ಆಗತ್ತಲ್ಲ ಅಂತ.
ಹಂಗ ಮತ್ತೆ ಸೋಲೋದೈತೆ ನೀವೇನ್ ಹಂಗೆ ಒಂದು ಸಾಮಾನ್ಯ ಕಾರ್ಯಕರ್ತ ಪ್ರಶ್ನೆ ಇಲ್ಲ. ಈಗ ಅದೇ ಚಿಕ್ಕೋಡಿ ಸಾಮಾನ್ಯ ಕೊಡ್ತಾ ಇದ್ರಲ್ಲ, ಚಿಕ್ಕೋಡಿ ಸಾಮಾನ್ಯ ಇದೆ.
ಸರ್, ಶಾಸಕರೆಲ್ಲ
ಚಿಕ್ಕೋಡಿದ ಮ್ಯಾಚ್ ಫಿಕ್ಸಿಂಗ್ ಆಗೈತೆ ಅಂತ ಹೇಳತ್ತಾರಲ್ಲ, ಅಲ್ಲಿ ಅಷ್ಟೇ
ಅದೇ
ಮೊನ್ನೆ ಬೆಂಗಳೂರು ಸಭೆಯಲ್ಲಿ
ಯಾಕೆ ಸಾಮಾನ್ಯ ಕಾರ್ಯಕರ್ತರು ಅಂತ?
ಯಾಕಂದ್ರೆ ಸರ್, ತಾವು ಸಿದ್ದರಾಮಯ್ಯನ ಇದರಲ್ಲಿ ಕಾರ್ಯಕ್ರಮ ಭಾಷಣದಲ್ಲಿ ಒಂದು ಕುರುಬ ಜನಾಂಗಕ್ಕೆ ಒಬ್ಬರನ್ನು ಕೊಡ್ತೀವಿ ಅಂತ ಹೇಳಿದ್ರಿ
ಅದು ಹೇಳಿದೆ, ಈಗ ಹೇಳಿದೆ, ಇದಕ್ಕೂ ಈಗ ಬದ್ಧರಿದ್ದೀವಿ. ಅಂತಿಮವಾಗಿ 3 ಹೆಸರು ಕೊಟ್ಟಿದ್ರೆ ಅದು ಸರ್ವೇದಾಗ ಬರ್ಬೇಕಲ್ಲ, ಅವ್ರದ್ದು ಇದೆ.
ರಮೇಶ್ ಕತ್ತಿ ಅವರ ಹೆಸರು ಕೂಡ
ಸಚಿವರು ನಮ್ಗೆ ಏನು ಅಪ್ರೋಚ್ ಆಗಿಲ್ಲ, ಅಥವಾ ಅವ್ರೇನು ಅವ್ರು BJP ಇದ್ದಾರೆ, ಅವ್ರ ಟಿಕೆಟ್ ಕೇಳೋ ಪ್ರಶ್ನೆ ಇಲ್ಲ. ಆ ಮೂರಲ್ಲಿ ಒಂದು ಸಾಮಾನ್ಯ, ಒಂದು ಈಗ ಮೆರಿಟ್, ಒಂದು ಮೆರಿಟ್ ಇಲ್ಲ, ಎರಡು ನಮ್ಗೆ ಏನ್ ಮಾಡಕ್ ಆಗುಲ್ಲ ಅದ. ಇಲ್ಲ, ಮೊನ್ನೆ ಬೆಂಗಳೂರು ಸಭೆಯಲ್ಲಿ ಹೇಳಿದ್ರು ಅವ್ರು, ಚಿಕ್ಕೋಡಿಗಾರ ನಿಲ್ಲಿಸಿ, ಬೆಳಗಾವಿ ನಿಲ್ಲಿಸಿ ಅಂತ ಹೇಳಿ. ನಾವು ಎರಡು ಕಡೆ ನಿಲ್ಲಿಸೋಲ್ಲ, ಎರಡು ಕಡೆ ಇದಾರೆ, ಇಲ್ಲಾಂದ್ರೆ ಮಾತು ಬೇರೆ. ಲಾಸ್ಟ್ ಟೈಮ್ ನಾನು ನಿಲ್ಲಿಕ್ಕೆ ಯಾರು ಕ್ಯಾಂಡಿಡೇಟ್ ಇಲ್ಲ ಅಂತ ನಾನು ನಿಂತಿದ್ದೆ, ಈಗ ಇದಾರ, ಹಿಂಗಾಗಿ ನಾನು ನಿಲ್ತಾ ಇಲ್ಲ, ನಮ್ಮ ಕುಟುಂಬಕ್ಕೂ ನಿಲ್ತಾ ಇಲ್ಲ. ಸೊ ಅಂತಿಮವಾಗಿ ನಾವು ಹೆಸರು ಕಳಿಸಿದೀವಿ, ಆ ಕಡೆ 3, ಈ ಕಡೆ 2. ಅಂತಿಮ ಯಾರು ಕೊಟ್ಟರು ನಾವು ಮಾಡಕ್ ರೆಡಿ ಇದೀವಿ, ನಮ್ದೇನು ಪ್ರಶ್ನೆ ಇಲ್ಲ. ಮತ್ತೆ MLC ಒಳಗೆ ಗೆಲ್ಸಿನ, ಮತ್ತೆ MLC ಒಳಗೆ ಗೆಲ್ಸಿಲ್ಲ, ಈಗ ಯಾಕೆ ಗೆಲ್ಸಲ್ಲ, ಈಗ ಗೆಲ್ಸ್ತೀವಿ, ಕೊಟ್ಟರೆ ಈಗ ಗೆಲ್ಸ್ತೀವಿ, ಅದೇನು ಪ್ರಶ್ನೆ ಇಲ್ಲ. ಓಕೆ,
ಬಿಡಿ ಅಂತ ಸುಪ್ರೀಂ ಕೋರ್ಟ್ ಹೇಳಿ.
ಇಲ್ಲ, ಹಂಚಿಕೆ ಆಗ್ಬೇಕಂದ್ರೆ ಆದೇಶ.
ಮೊದಲು ಸುಪ್ರೀಂ ಕೋರ್ಟ್ ಇಲ್ಲ, ಮೊದಲು ಪ್ರಾಧಿಕಾರ ನೀಡಿತ್ತು, ಆಮೇಲೆ ಸುಪ್ರೀಂ ಕೋರ್ಟ್ ಅದಕ್ಕೆ ಸ್ಟೇ ಕೊಟ್ಟಿದೆ, ಮತ್ತೆ ಯಥಾಸ್ಥಿತಿ ಹಾಗೆ ಇದೆ. ಅವ್ರು ಕುಡಿ ನೀರ್ಲಿಕ್ಕೆ ಬಳಸ್ಕೊಳ್ಳಿಕ್ಕೆ 7 TMCನೋ 3 TMCನೋ ಅಲೌ ಮಾಡಿದ್ರು, 3 TMC.
7.5.
ಈಗ ತೀರ್ಪು ಬಂದ್ ಆಗಿದೆ, ಈಗ ತಡೆಗೋಡೆ ಕಟ್ಟಿದ್ದಾರೆ, ಕನಿಷ್ಠ ನ್ಯಾಚುರಲ್ ಫ್ಲೋಯಿಂಗ್ ಆದ್ರೂ ಬರ್ತದೆ, ಅದು ತಡೆಗೋಡೆ ಆದ್ರೂ
ಅದನ್ನು ಒಡಿ.
ನ್ಯಾಚುರಲ್ ಹತ್ರ ನ್ಯಾಚುರಲ್ ಬರೋಲ್ಲ ಅಂತ, ಅದನ್ನ ನಾವು ಡೈವರ್ಟ್ ಮಾಡದೆ ನೀರು ಬರಲ್ಲ.
ತೆಗಿಬೇಕು.
ನಿನ್ನೆ DK Shivakumar ಮನೆ ಆಹ್ವಾನ ಇತ್ತು.
ಅದು ನಾಳೆ MLC election ಬರೋದು.
ನಿನ್ನೆ ಕೆಲವರು ಸರ್ ಊಟ
ಅದು MP ಇದೆ, ಯಾವ್ದು ರಾಜ್ಯಸಭಾ ಮೆಂಬರ್ಗೆ ಅದ್ರ ಬಗ್ಗೆ ಚರ್ಚೆ ಐತ್ರ.
ನಿಮ್ಗೆ ಆಹ್ವಾನ ಇತ್ತು, ನಿಮ್ಗೇನ್ ಕರ್ದಿದ್ರು?
ಕರೆದ್ರೆ ನಾವು ಡೆಲ್ಲಿಗೆ ಹೋಗಿರಲಿಲ್ಲ, ಡೆಲ್ಲಿಗೆ ಹೋಗಿದ್ದೇವೆ ಅಂದ್ರೆ ನಾವು ಹೋಗಿಲ್ಲ. ಬಹಳಷ್ಟು ಜನ ಅಲ್ಲಿ ಬಂದಿದ್ದಾರೆ, ನಮ್ಮಲ್ಲಿ ಬಂದಿಲ್ಲ. ಇನ್ನಿದೆಲ್ಲ ಮತ್ತೆ ಇನ್ನೊಂದು ಮೀಟಿಂಗ್ ಮಾಡ್ತಾ ಇದಾರೆ, ಅವ್ರು ಜಾಯಿನ್ ಆಗ್ತಿಲ್ಲ.
ಸರ್, ಆಫ್ಟರ್ MP election ಏನಾದ್ರು ಬದಲಾವಣೆ ಆಗತ್ತೆ?
ಏನ್ ಬದಲಾವಣೆ ಆಯ್ತು?
ಗೊತ್ತು.
ಬದಲಾವಣೆ ಏನೋ
ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ತಾರ?
ಯತ್ನಾಳ್ ಅವ್ರ ವಿಧಾನಸಭೆ ಒಳಗೆ ಹೇಳಿದ್ರು, ಸಿದ್ದರಾಮಯ್ಯನವ್ರು ಏನಾದ್ರು ಚೇಂಜ್ ಮಾಡಿದ್ರೆ ಸರ್ಕಾರ ದಪ್ಪ ಅಂತ ಬೀಳ್ತದೆ ಅಂತ. ಆ ರೀತಿ ಏನಾದ್ರು ಪ್ಲಾನಿಂಗ್ ಆಗಿದೆಯಾ ಏನಾದ್ರು
ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ತಾರ?
ಇಲ್ಲ,
ಚೇಂಜ್ ಮಾಡುವಂತ?
ಸಿದ್ದರಾಮಯ್ಯ ಕೆಲವರು ಯಾರು ದಬ್ಬಂದ್ರೆ
ಅನಂತ್ ಕುಮಾರ್ ಅವರು ಹೇಳ್ತಾ ಇದ್ದಾರೆ.
ಅದು ಈಗ ಮತ್ತೆ ಈಗ ನಾವು ಸೆಂಟ್ರಲ್ ಗೌರ್ಮೆಂಟ್ ನಾವೆಲ್ಲರೂ ಟ್ಯಾಕ್ಸ್ ಕೊಡ್ತೀವಿ, ನಮ್ದು ಬರೋದಿಲ್ಲ. ಮತ್ತೆ ಹಂಗಾಗ್ತದೆ. ಯಾರು ಕಟ್ಟರು ಅದು ಡೆವಲಪ್ಮೆಂಟ್ ಡೆವಲಪ್ಮೆಂಟ್. ಅದು ಮಸೀದಿ ಇರ್ಬೋದು, ಚರ್ಚ್ ಇರ್ಬೋದು, ದೇವಸ್ಥಾನ ಇರ್ಬೋದು, ಇನ್ನ ಹೇಳಲಿಕ್ಕೆ ಆಗೋಲ್ಲ. ನಾವು ಟ್ಯಾಕ್ಸ್ ಕಲೆಕ್ಟ್ ಆದ್ಮ್ಯಾಗ ಎಲ್ಲಾನು ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಕೊಡ್ತೀವಿ. ಜಾತಿ ಧರ್ಮದ ಆಧಾರದ ಮೇಲೆ ನಾವು ಡೆವಲಪ್ಮೆಂಟ್ ಮಾಡಿದ್ರೆ ಎಲ್ಲರಿಗೂ ಸಮಾನವಾಗಿ ಎಲ್ಲರಿಗೂ ಡೆವಲಪ್ಮೆಂಟ್ ಮಾಡ್ತೀವಿ.